ಪ್ರೇಕ್ಷಿತಾ, ಭುವಿ ಬಂದಿದ್ರು. ಮೊನ್ನೆ ತಂದ ಸುಸು ಕಡ್ಡಿ ನೋಡಿ ಬೇಕು ಅಂತ ಹೇಳಿ ಈಗ ಹೊತ್ತಿಸ್ಕೊಂಡು ಕೂತಿದ್ದಾರೆ.
ತೇನೆ ಅಕ್ಕ, ಬೆಂಕಿಗಿಡು. ಈ ಮಕ್ಕಳ ಕೆಲಸ ನೋಡಿ. ಅಕ್ಕ, ಅವಳದಕ್ಕೆ ಇಡು ಈಗ, ಅವಳದಕ್ಕೆ ಇಡು. ಮೆಲ್ಲ. ಇಲ್ಲಿ ಬನ್ನಿ, ಈಚೆ ಬನ್ನಿ, ಎದ್ದಿಗೆ ಹೋಗುವ, ಫ್ರಂಟ್ ಹೋಗುವ.
ಮೊನ್ನೆ ಉಳಿದಿತ್ತಲ್ವಾ, ಹಾಗೆ ಇನ್ನೂ ಪಟಾಕಿ ಉಳಿದಿದೆ, ಹಾಗೆ ಕೊಟ್ಟೆ. ಮತ್ತೆ ಬಾಗಿ ಖುಷಿಯಾಗಿದೆ ಮಕ್ಕಳಿಗೆ.
ಈಚೆ ತೋರ್ಸು.
ಸುಸು ಕಡ್ಡಿ ಏನು ಅಷ್ಟು ಡೇಂಜರ್ ಅಲ್ಲ ಅಲ್ವಾ, ಹಾಗೆ ಕೊಟ್ಟೆ.
ಓ ಖಾಲಿ, ಇನ್ನು ಕೇಳಬೇಡಿ, ಖಾಲಿ.
ಭುವಿದವಳಪ್ಪ ಬರ್ಡೇಗೆ ಕೊಟ್ಟರು, ಹಾಗೆ ತಕೊಂಡು ಬಂದಿದ್ದಾಳೆ ನಮಗೆ ತೋರಿಸ್ಲಿಕ್ಕೆ ಅಂತ.
ಭುವಿದು ಹೊಸ ಸೈಕಲ್. ಬರ್ಡೇಗೆ ತೆಕ್ಕೊಟ್ಟದ್ದು ನಮಗೆ. ಇದು ಎಂತ, ಕೇಕ್ ಕೊಡ್ಲಿಲ್ಲ, ಚಾಕ್ಲೇಟ್ ಕೊಡ್ಲಿಲ್ಲ, ಪಾರ್ಟಿ ಇಲ್ಲ.
ಇನ್ನು ನಾವು ಫಂಕ್ಷನಿಗೆ ಹೊರಡ್ತಾ ಇದ್ದೇವೆ. ನನ್ನ ಹಸ್ಬೆಂಡಿದು ಫ್ರೆಂಡಿದು ಫಂಕ್ಷನ್, ಮದುವೆ ಫಂಕ್ಷನ್ನು, ಹಾಗೆ ಹೊರಡ್ತಾ ಇದ್ದೇವೆ.
ಈಗ ನೋಡು, ರೋಡೆಲ್ಲ ಖಾಲಿ ಇದೆ. ಇನ್ನೂ ಸಹ ತಲುಪಲಿಲ್ಲ, ತುಂಬ ದೂರ ಉಂಟು. ಸೊ ಇನ್ನು ಎಷ್ಟೊತ್ತಿಗೆ ತಲುಪ್ತೇವೆ ಅಂತ ಗೊತ್ತಿಲ್ಲ. ಹೋಗಿ ರೆಡಿ ಆಗಬೇಕು ಸ್ವಲ್ಪ. ನಾನು ಚಳಿ ಅಂದರೆ ಫುಲ್ಲು ವೆದರೆಲ್ಲ ನನಗೆ ಫುಲ್ ಅಭ್ಯಾಸ ಇಲ್ಲಲ್ಲ ಈ ಊರು. ಹಾಗೆ ಹೋಗಿ ಮತ್ತು ಸ್ವಲ್ಪ ರೆಡಿಯಾಗಿ ಹೋಗಬೇಕು. ಮತ್ತು ಮನೆಗೆ ಬರುವಾಗ, ತಲುಪುವಾಗ ಅಷ್ಟೇ ಟೈಮ್ ಆಗ್ತದೆ ಕಾಣಬೇಕು. ಹಾಗೆ ಕಷ್ಟ. ಒಂದೊಂದು ಗಾಡಿ ಹೋಗ್ತಾ ಉಂಟು. 8:30 ಆಯಿತು, 8:15 ಅನಿಸತ್ತೆ.
ಇದು ಹುಡುಗನ ಫ್ಯಾಮಿಲಿ ಕಾಣಬೇಕು. ಫ್ಯಾಮಿಲಿ ಫೋಟೋಶೂಟ್ ನಡೀತಾ ಉಂಟು. ಇಲ್ಲೊಂದು ನೋಡಿ ಸಹ.
ಚಂದ ಮಾಡಿ ಹೊಗಸು.
ಯಾವ ಚಳಿ ಮಾರ್ರೆ ಇಲ್ಲಿ.
ಊಟ ಎಲ್ಲ ಆಯಿತು. ತುಂಬ ಚಳಿ ಉಂಟು ಇಲ್ಲಿ ವೆದರು. ಇನ್ನು ಮನೆಗೋಗಿ ಮಲಗುದೆ. Okay, bye.